ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಚಲನಚಿತ್ರಗಳಲ್ಲಿ ನಟಿಸುವಂತಹ ನಟಿಯರು ಸಿನಿಮಾಗಳನ್ನ ಹೊರತುಪಡಿಸಿ ಬೇರೆ ರಂಗದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಅಂದ್ರೆ ಸಿನಿಮಾ ಕೆಲವೊಂದಷ್ಟು ವರ್ಷಗಳು ಮಾತ್ರ ಅವ್ರಿಗೆ ಕೆಲಸವನ್ನ ಕೊಡುತ್ತೆ, ದುಡ್ಡನ್ನ ಕೊಡುತ್ತೆ. ಅದಾದ ನಂತರ ಅವರ ಜೀವನೋಪಾಯಕ್ಕೆ ಏನಾದ್ರೂ ಒಂದು ಮಾರ್ಗ ಇರಲೇಬೇಕು. ಅದಕ್ಕಾಗಿ ಅವರು ಸಿನಿಮೇತರ ಚಟುವಟಿಕೆಗಳಲ್ಲೂ ಕೂಡ ತೊಡ್ಕೊಂಡಿರ್ತಾರೆ. ಕೆಲವೊಂದಷ್ಟು ಹೀರೋಯಿನ್ಗಳು ತಮ್ಮದೇ ಆದಂತಹ ಬ್ಯಾನರ್ಗಳನ್ನ ಕೂಡ ಶುರು ಮಾಡಿ ಅದರಲ್ಲಿ ಸಣ್ಣ ಪುಟ್ಟ ಸಿನಿಮಾಗಳನ್ನ, ಶಾರ್ಟ್ ಮೂವಿಗಳನ್ನ, ಸೀರಿಯಲ್ಗಳನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ರೆ, ಮತ್ತೊಂದಷ್ಟು ಹೀರೋಯಿನ್ಗಳು ಬಿಸ್ನೆಸ್ ಮೇಲೆ ಬಂಡವಾಳ ಹೂಡಿಕೆಯನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಅವರದ್ದೇ ಆದಂತಹ ಫ್ಯಾಷನ್ ಸ್ಟುಡಿಯೋನೋ ಅಥವಾ ಏನು ಮಸಾಜ್ ಪಾರ್ಲರ್, ಬ್ಯೂಟಿ ಪಾರ್ಲರ್, ಹೀಗೆ ಹಲವಾರು ಬಿಸ್ನೆಸ್ಗಳಲ್ಲಿ ಬಂಡವಾಳನ ಹೂಡಿ ಆ ಒಂದು ಬಿಸ್ನೆಸ್ ನನ್ನು ಕೂಡ ನೋಡ್ಕೊಳ್ತಾ ಇದ್ದಾರೆ. ನಿಮಗೆ ಗೊತ್ತಿರೋ ಹಾಗೆ ಬಹಳಷ್ಟು ಹೀರೋಯಿನ್ಗಳು ಅವರದ್ದೇ ಆದಂತಹ ಒಂದಷ್ಟು ಏನು ಬ್ಯೂಟಿ ಪಾರ್ಲರ್ಗಳನ್ನಾಗಿರ್ಬೋದು, ಸಲೂನ್ಗಳನ್ನಾಗಿರ್ಬೋದು, ಕಾಸ್ಮೆಟಿಕ್ ಸ್ಟಾಪ್ಗಳನ್ನಾಗಿರ್ಬೋದು, ಅಥವಾ ಅವರದ್ದೇ ಆದಂತಹ ಬ್ರ್ಯಾಂಡ್ಗಳಾಗಿರ್ಬೋದು, ಈ ರೀತಿ ಹೊಂದಿದ್ದಾರೆ. ಕನ್ನಡದ ಆಂಕರ್ ಆಗಿರುವಂತಹ ಶ್ವೇತಾ ಚಂಗಪ್ಪ ಅವರು ಅವರ ಸ್ನೇಹಿತೆಯ ಒಡಗೂಡಿ ಒಂದು ದೊಡ್ಡ ಸ್ಪಾವನ್ನ ನಡೆಸ್ತಾ ಇದ್ದಾರೆ. ಹಾಗೆ ಮತ್ತೊಂದಷ್ಟು ಹೀರೋಯಿನ್ಗಳು ಕಾವ್ಯ ಶಾ ಆಗಿರಬಹುದು, ಅಥವಾ ಇತ್ತೀಚೆಗೆ ಬಿಗ್ ಬಾಸ್ಗೆ ಹೋಗಿ ಬಂದಂತಹ ಒಂದಷ್ಟು ನಟಿಯರು ಹೋಟೆಲ್ ಬಿಸ್ನೆಸ್ ನಲ್ಲೂ ಕೂಡ ಇನ್ವಾಲ್ವ್ ಆಗಿದ್ದಾರೆ. ಕನ್ನಡ ಕಿರುತೆರೆಯ ನಟ ಹಾಗೂ ಹಿರಿತೆರೆಯಲ್ಲೂ ಕೂಡ ಸಿನಿಮಾಗಳನ್ನ ಮಾಡಿದಂತಹ ಚಂದನ್ ರವರು, ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಚಂದನ್ ಹಾಗೂ ಕವಿತಾ ಇವರಿಬ್ರು ಕೂಡ ಸೇರಿ ಹೋಟೆಲ್ ಬಿಸ್ನೆಸ್ ನಲ್ಲಿ ಬಂಡವಾಳ ಹೂಡಿಕೆ ಮಾಡಿ ಅದನ್ನ ನಡೆಸ್ತಿದ್ದಾರೆ. ಹೀಗೆ ಹೇಳ್ತಾ ಹೋದ್ರೆ ಸಾಲು ಸಾಲು ಬರುತ್ತೆ. ಹಾಗೆ ಇದೀಗ ದರ್ಶನ್ ರವರ ಹೆಸರು ಜೊತೆಗೆ ತಳುಕು ಹಾಕಿಕೊಂಡಿದ್ದಂತಹ ಪವಿತ್ರ ಗೌಡ ಇವರು ಕೂಡ ತಮ್ಮದೇ ಆದಂತಹ ಬಿಸ್ನೆಸ್ ಅನ್ನ ಹೊಂದಿದ್ದಾರೆ. ಈಕೆ ಸಿನಿಮಾಗಳಲ್ಲಿ ನಟಿಸ್ತಾ ಇದ್ರು. ಕ್ರಮೇಣ ಅವರಿಗೆ ಸಿನಿಮಾದಲ್ಲಿ ಆಫರ್ ಹೇಳಿಕೊಳ್ಳುವಂತಹ ದೊಡ್ಡ ಹಿಟ್ಟನ್ನ ಕೊಟ್ಟಂತ ಹೀರೋಯಿನ್ ಏನು ಅಲ್ಲ. ಆದ್ರೆ ಈಕೆ ದರ್ಶನ್ ರವರೊಂದಿಗೆ ಅವರ ಒಂದು ಒಡನಾಟ ಶುರುವಾಗುತ್ತೆ, ಒಂದಷ್ಟು ಗಾಸಿಪ್ ಎಲ್ಲವೂ ಶುರುವಾಗುತ್ತೆ. ಆದ್ರೆ ಈಕೆ ಇದೀಗ ಅವರದ್ದೇ ಆದಂತಹ ಒಂದು ಬಿಸ್ನೆಸ್ ನ ಹೊಂದಿದ್ದಾರೆ. ಫ್ಯಾಷನ್ ಡಿಸೈನರ್ ಆಗಿ ತಮ್ಮದೇ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದಾರೆ ಪವಿತ್ರ ಗೌಡ. ಹಾಗೆ ಅವರು ಈ ದಿನ ಇನ್ಸ್ಟಾಗ್ರಾಮ್ ನಲ್ಲಿ ಒಂದಷ್ಟು ಸಾಲನ್ನ ಬರ್ಕೊಂಡಿದ್ರು. ಸಾಲುಗಳ ವಿವರಣೆ ಏನು ಅಂತಂದ್ರೆ, ಅವರು ವ್ಯವಹಾರ ಆರಂಭಿಸಿರೋದು ಬಹಳ ಅದೃಷ್ಟವನ್ನ ತಂದುಕೊಟ್ಟಿದೆ ಅಂತ ಹೇಳ್ಕೊಂಡಿದ್ದಾರೆ. ಹಾಗೆ ಅವರು ಮಾಡ್ತಿರುವಂತಹ ಬಿಸ್ನೆಸ್ ಅವರಿಗೆ ಆರ್ಥಿಕವಾಗಿ, ಬೌದ್ಧಿಕವಾಗಿ, ಹಾಗೆ ವೈಯಕ್ತಿಕವಾಗಿ ತೃಪ್ತಿಯನ್ನ ತಂದು ಕೊಟ್ಟಿದೆಯಂತೆ. ಹಾಗೆ ಉತ್ಸಾಹದಿಂದ ಅವರು ಬದುಕೋದಕ್ಕೂ ಕೂಡ ಅವಕಾಶ ಮಾಡಿಕೊಟ್ಟಿದೆ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಹಾಗೆ ಪ್ರತಿಯೊಬ್ರು ಅವರವರ ಕೆಲಸವನ್ನ ಪ್ರೀತಿಸ್ಬೇಕು. ಹಾಗೆ ಈ ರೀತಿಯಾಗಿ ಸಾಲುಗಳನ್ನ ಇನ್ಸ್ಟಾಗ್ರಾಮ್ ನಲ್ಲಿ ಬರೆದುಕೊಂಡಿದ್ದಾರೆ ಈ ನಟಿ. ಹಾಗೆ ಈ ಒಂದು ಕಮೆಂಟ್ಗೆ ಬಹಳ, ಈ ಒಂದು ಪೋಸ್ಟ್ಗೆ ಅಭಿಮಾನಿಗಳು ಬಹಳಷ್ಟು ಕಮೆಂಟ್ ಅನ್ನು ಕೂಡ ಹಾಕಿದ್ದಾರೆ.
ಯಾಕೆಂದ್ರೆ ನಿಮಗೆ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ದರ್ಶನ್ ರವರ ಹೆಸರಿನ ಜೊತೆಗೆ ತಳುಕು ಹಾಕಿಕೊಂಡಿದ್ದ ಈಕೆಯ ಒಂದು ವಿಷಯ ಬಹಳ ದೊಡ್ಡ ಮಟ್ಟಿಗೆ ಪ್ರಚಾರ ಆಗ್ತಾ ಇತ್ತು. ಒಂದಷ್ಟು ಮಟ್ಟಿಗೆ ಅವರ ವೈಯಕ್ತಿಕ ಜೀವನ, ದರ್ಶನ್ ರವರ ದಾಂಪತ್ಯ ಜೀವನಕ್ಕೆ ಈಕೆ ಮಧ್ಯಕ್ಕೆ ಹೋಗಿ ಅವರಿಬ್ಬರ ಜೀವನ, ಅಂದ್ರೆ ವಿಜಯಲಕ್ಷ್ಮಿ ಹಾಗೂ ದರ್ಶನ್ ರವರ ಜೀವನದಲ್ಲಿ ಈಕೆ ಬಿರುಗಾಳಿಯಾಗಿ ಹೋಗಿದ್ರು. ನಾನು ಈಕೆಯನ್ನ ಮಾತ್ರ ದೂಷಿಸ್ತಾ ಇಲ್ಲ, ಇದರಲ್ಲಿ ದರ್ಶನ್ ರವರದ್ದು ಕೂಡ ಅಷ್ಟೇ ಮಟ್ಟದ ತಪ್ಪು ಕೂಡ ಇರುತ್ತೆ. ಯಾಕಂದ್ರೆ ಮದುವೆ ಆದಂತಹ ಓರ್ವ ವ್ಯಕ್ತಿ ಮತ್ತೊಬ್ಬಾಕೆಯ ಜೊತೆ ಇರೋದು ಸಾಮಾಜಿಕವಾಗಿ ಅಥವಾ ನಮ್ಮ ಸಮಾಜ ದೃಷ್ಟಿಯಲ್ಲಿ ಒಳ್ಳೆಯದಲ್ಲ. ಸಮಾಜ ಅದನ್ನ ಒಪ್ಪಿಕೊಳ್ಬಹುದು, ಅದು ಯಾರು ಯಾರನ್ನ ಇಷ್ಟಪಟ್ಟು ಜೊತೆಲಿರಬಹುದು, ಆ ಒಂದು ಡೆಮಾಕ್ರಸಿ ಅಥವಾ ಆ ಒಂದು ಫ್ರೀಡಮ್ ನಮ್ಗೆ ಇದೆ ಅಂತ ಹೇಳ್ಬೋದು. ಆದ್ರೆ ಒಂದು ವ್ಯಕ್ತಿತ್ವಕ್ಕೆ ಅಥವಾ ಒಂದು ಜೀವನಕ್ಕೆ, ದಾಂಪತ್ಯಕ್ಕೆ ಬೆಲೆ ಕೊಡುವ ಯಾವ ಒಬ್ಬ ಮನುಷ್ಯನು ಕೂಡ ಈ ರೀತಿ ಮಾಡಲ್ಲ. ಆದ್ರೆ ಈ ಒಂದು ತಪ್ಪಾಗಿರ್ಬೋದು, ಈ ಒಂದು ಪ್ರಮಾದ, ಅಚಾತುರ್ಯ ಅವರ ಜೀವನದಲ್ಲಿ ನಡೆದು ಹೋಗಿದೆ. ಆದ್ರೆ ಈ ರೀತಿ ಎಲ್ಲ ಇದ್ರೂ ಕೂಡ ಈಕೆ ಎಷ್ಟು ಸ್ವತಂತ್ರವಾಗಿ, ಸ್ವೇಚ್ಛೆಯಾಗಿ ತಾನು ವ್ಯವಹಾರವನ್ನ ಮಾಡ್ತಾ ಇದ್ದೀನಿ, ಸಮಾಜಕ್ಕೆ ತಾನು ಒಬ್ಬ ರೋಲ್ ಮಾಡೆಲ್ ಅನ್ನೋದಾಗಿ ತನ್ನನ್ನ ತಾನು ಪ್ರತಿಬಿಂಬಿಸ್ಕೊಂಡಿರೋದಿದೆಯಲ್ಲ, ಇದು ನಿಜಕ್ಕೂ ಕೂಡ ಆಶ್ಚರ್ಯದ ವಿಷಯ. ಹಾಗೆ ಮತ್ತಷ್ಟು ಹೆಣ್ಣು ಮಕ್ಕಳು ಬಹಳಷ್ಟು ಕಷ್ಟಪಟ್ಟು ಸ್ವಾವಲಂಬಿಗಳಾಗಿ ದುಡಿತಿದ್ದಾರೆ. ಆದ್ರೆ ಅವ್ರಿಗೆ ಯಾವುದೇ ರೀತಿಯಾದಂತಹ ಒಂದು ಬ್ಯಾಕ್ ಸಪೋರ್ಟ್ ಇರಲ್ಲ. ಅದು ಮಾನಿಟರಿ ಆಗಿರ್ಬೋದು ಅಥವಾ ಮನೆಯವರ ಸಪೋರ್ಟ್ ಆಗಿರ್ಬೋದು, ಇರೋಲ್ಲ. ಅಂತಹ ಹೆಣ್ಮಕ್ಳು ಬಹಳಷ್ಟು ಕಷ್ಟಪಡ್ತಿದ್ದಾರೆ. ಆದ್ರೆ ಇವರು ಅನ್ಯ ಮಾರ್ಗವನ್ನ ಹಿಡಿದು ಆದಷ್ಟು ಬೇಗ ಮುಂದೆ ಬಂದು ಈ ರೀತಿ ಈ ಸೋಷಿಯಲ್ ಮೀಡಿಯಾದಲ್ಲಿ ತಾವು ಹಾರ್ಡ್ ವರ್ಕ್ ಮಾಡಿ ಸಾಧನೆ ಮಾಡ್ಬಿಟ್ಟಿದೀವಿ ಅನ್ನೋ ರೀತಿ ಪೋಸ್ಟ್ ಹಾಕಿದ್ದಾರಲ್ಲ, ಇದು ನಿಜಕ್ಕೂ ಕೂಡ ಒಂದ್ ರೀತಿ ವಿಪರ್ಯಾಸ ಅನ್ಸುತ್ತೆ. ನಿಮಗೂ ಕೂಡ ಹಾಗೆ ಅನ್ಸುತ್ತೆ. ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಧ್ರುವತಾರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.